ನೋಡ್ತಮ್ಮ ಇಲ್ಲಿ ನೋಡಿದ್ದು ನೀನ್ ಏನೂ ನೋಡಿಲ್ಲ ಹಿಂಗ ನೀನ ಕಣ್ಣು ಮುಚ್ಕೊಂಡಿದ್ದೀ ನನಗ ಯಾದಗಿರಿಯಿಂದ ಹುಡುಗಿ ಬಂದಾಳ ಅಕ್ಕಿನ ಕೊಟ್ಟು ಮದುವೆ ಮಾಡ ಈ ಕೇಂದ್ರನ ಹೋಗೋದ್ರೆ ನಡೆಯೇ ಹೋಗ್ತಾನೆ ಅಂತ ಮಾಡ್ಲೇ ಹೋಗ್ತಾನೆ ಅಕ್ಕ ಏನು ಕೊಡ್ತಾಳ ಅಂತ ಮೊದಲ ಸ್ವಚ್ಛಂ ಜಳಕ ಮಾಡೋ ಬಿಡಿ ಯಾವಾಗಸಂದ ಕಲ್ತಕ್ಕೆ ಸಿಗ್ರಿ ಐಟಿ ಬಿಡಿ ಸಿಗ್ರಿ ನಾನು ನನ್ನ ಮೂರ್ ಪ್ಯಾಕೆಟ್ ನಾನು ರಕ್ಕ ತುಡು ಮಾಡಿ ಸೇತಿದ್ನ ಬಡಿ ಬಡಿ ಬರ್ದ ನಿನ್ನ ಏನು ಓಡಲ್ಲ ಗೆಳಕಿ ನಾನು ಮೊದಲೇ ಕೊಡ್ಲೇ ನಾನು ಬೇಕಾ ನಾನು ீஷந்த மட்டின் மகளிச்சாள் பட்டிக்கு மலிச காய்மா நான் अंग्रेजின்னால கைத்தரைட்ட கைத்தரைட்ட வந்து சாமாறே தெரிவக்க அதினால துணை இவக்கு ஓடு சின் ஜாலு நடு சாதுது இமந்து மூர்கஞ்ச ரெடி ஆக நான் ஓபன் ஊరిగே அச்சான் அனுபவنا சால் எனக்கு ஏல் புரி பே என்னது ஏல் புரி இந்த பாய अंग्रेजது பேல் புரி அட புரி அட சீஸ்தனி பா ನಾನು ಮಾಡಿದ್ದು ನಾನು ಅದೇ ನೋ ನಾನು ಅಚ್ಚುಗತ್ತಲೆ ಹೋಗ್ತೀನಿ ನಾನು ಹಳೆ ಅಚ್ಚುಗತ್ತಲೆ ಏನಲ್ಲ ಅಂತ ಸ್ಟೈಲ್ ಬೇರೆ ನೋಡಿ ಹಂಗೆ ಹೋಗ್ತೀನಿ ನಾನು